Hi friends, welcome back to my YouTube channel. ಮಾತ ಎಂಚೊಲ್ಲರು? ಇನಿತ್ತ ಲಾಗ್ ಮೂಜಿ ದಿನತ್ತ ಉಂಡು, ಮೂಜಿ ರಡ್ಡ್ ದಿನತ್ತ ಲಾಗ್ ಉಂಡು. ಫುಲ್ ಒಟ್ಟಿಗೆ ಪಾಡೊಂದುಲ್ಲೆ ಅಂತಂತೆ ಮೂಜಿ ದಿನತ್ತ. ಅವೇ ಮುರಣಿ ವಿಟ್ಲ ಕೋಡೆ ವಿಟ್ಲಾಗ ಕೋಡೆ ಮುರಣಿ ಆ ಕೋಡೆ ವಿಟ್ಲಾಗ ಪೋನಾಗ ಭಂಡಾರಿಗ್ ಬರ್ಸ ಅಂದ್ ಬೊಲ್ಪುಗು ರಜೆ ಮಂತೇರು. ಬೊಕ್ಕ ಒಂಜಿ ಒಂಬರ ಗಂಟೆ ಕರಿದಾನಗ ಬರ್ಸ ಉಂತುನು. ಶಾಲೆ ಜೋಕ್ಲೆಗ್ ಶಾಲೆಗೆ ಪೋನಾಗ ಬರ್ಸ ಬರ್ಪುಂಡು, ಬೊಕ್ಕ ಶಾಲೆಗೆ ಬುಡ್ನಾಗ ಬರ್ಸ ಬರ್ಪುಂಡು, ಅಂಚನೆ ಇತ್ತುಂಡು ಕೋಡೆ. ಅಂಚ ಬೊಕ್ಕ ಎಂಕ್ ಸಾರಿ ಬ್ಲೌಸ್ ಸ್ಟಿಚಿಗ್ ಕೊರಿಯರ್ಲ ಇತ್ತುಂಡು. ಅಂಚ ಬೊಕ್ಕ ವಿಟ್ಲಡೆ ಪೋದು ಕೊರ್ನೆ ಪಂಡ ಈಸಿ ಆಪುಂಡು ಎಂಕ್ ವಿಟ್ಲಡ್ ಕೊರ್ಂಡ. ವಿಟ್ಲಡಂಡ ವಿಟ್ಲಡನೆ ಪೋದು ದೆತೊನಿಯರ ಆಪುಂಡತ. ಈ ಜನ ಮೂಲಂಡ ಕುಡ ಬ ಪೋದು ಕೊಂದರಡು, ಅವ್ಲಾಂಡ ಬುಕ್ಕಲ ಮೆಗ್ಗೆಡ ಅಂಚ ಪೂರ ಕೊಂದರ್ರ ಪನಿಯರ ಆಪುಂಡು, ಈಸಿ ಆಪುಂಡು. ಅಂಚ ವಿಟ್ಲಗೆ ಪೋಯಿನ ಅರೆಗ್ಲ ರಜೆ ಇತ್ತುಂಡತ್ತ. ಅಂಚ ಮುರಾನಿದ ರಡ್ಡ್ ಮೂಜಿ ದಿನತ್ತ ಉಂಡು ಲಾಗ್ ಒಟ್ಟಿಗೆ ಬಾರ್ದೆ. ಅಂಗಡಿಗೆ ಪೋದು ದೀಪ ದೀಕ ಬನ್ನಗ ಸೂತೆಟ್ಟಿಗೆ ಖಾಲಿ ಕೋಡೆ ಪಟಾಕಿ ಬುಡಪ್ಪುನಗ ಪೊರ್ಲು ಖಾಲಿ ಅಂತ. ಬೊಕ್ಕ ಈ ಪತ್ತು ರೂಪಾಯಿದ ಉಂಡೆ ತೊಂಡೆ. ಮೊಗ್ಗು ಅರಳೊಂದುಂಡು. ಫುಲ್ ಕಾಂಕ್ರೀಟ್ ಪಾಡ್ದೆರ್ ತರೆ ಮುಟ್ಟಲ. ಎನ್ನ ಲಿಂಬೆದ ಇನ್ನ ಅಲ್ಪ ದೀತೆರ್. ಆ ತರೆ ಮುಟ್ಟ ಕಾಂಕ್ರೀಟ್ ಪಾಡ್ದೆರ್. ಇನಿ ಮೀನು ಕಜ್ಜಿ ಮಂತೊಂದುಲ್ಲೆ, ಬಂಗುಡೆ ಮೀನು. ನೇತ ರೆಸಿಪಿ ಪಾಡ್ದೆ ಯಾನ್. ಬಂಗುಡೆ ಪುಳಿ ಮುಂಚಿ ಪಾಡ್ದೆ, ಬೊಕ್ಕ ತಾರೆ ಪಾಡ್ನ ಸಾರ್ಲ ಪಾಡ್ದೆ. ರೆಸಿಪಿ ತೂವನ್ನಕ್ಟ್ ತೂಲೆ. ಇತ್ತೆ ಅರೆಪು ಕೊದಿಯೊಂದುಂಡು. ಉಂದುಲ ಯಾನ್ ತಾರೆ ಪಾಡ್ದು ಮೀನು ಸಾರು ಮಂತೊಂದುಲ್ಲ ಐನೆ. ಐತೆ ಮೀನು ಪಾಡುವೆ. ಉಪ್ಪು ಪೂರ ತೀಯೆ ಸರಿ ಉಂಡು. ಅವೇ ಮೀನ್ದ ಸಾರು ಪಾಡ್ನ ವೀಡಿಯೋ ಎಡ್ಡೆ ಬಲ್ತದುಂಡು, ಟೂ ಪಾಯಿಂಟ್ ಒನ್ ಕೆ ಆತುಂಡು. ತೂವನ್ನಕ್ಲು ತೂಲೆ. ಮಾತೆರ್ಲ ಎಂಕ್ ಎಡ್ಡೆ ಸಪೋರ್ಟ್ ಮಂತೊಂದುಲ್ಲರ್, ಸಬ್ಸ್ಕ್ರೈಬ್ ಆವೊಂದುಂಡು. ಇಂಚನೆ ನನಾತುಲ ಸಬ್ಸ್ಕ್ರೈಬ್ ಆವಡ್. ಮಾತ ಸಬ್ಸ್ಕ್ರೈಬ್ ಆವನ್ನಕ್ಲು ಪೂರ ಸಬ್ಸ್ಕ್ರೈಬ್ ಆಲೆ, ಲೈಕ್ ಶೇರ್ ಪೂರ ಮನ್ಪುಲೆ. ಮೀನ್ದ ಗಜ್ಪತ ಅಂಚ ಪರಿಮಳಗ್ ಪುಚ್ಚೆ ಬೆರಿ ಬುಡ್ಪುಜಿ. ಮೂಲು ತೂಲೆ ಇತ್ತೆ ರಡ್ಡ್ ರಡ್ಡ್ ಪುಚ್ಚೆ. ಯಾನ್ ಮೀನ್ದ ವೇಸ್ಟ್ ಪಾಡ್ಗ ಅಂದ್ ಬತ್ತನೆ. ಉಂದು ಇತ್ತೆ ಕಾರಿಗೆ ಅಡ್ಡ ಬರ್ಪುಂಡು ಮೀನು ಉಂದು ಕೋ ಪುಚ್ಚೆ. ಮೂಲೊಂಜಿ ಪೋಯಿನ ಸೀಟ್ ಉಂಡು ತಿನ್ನಡುಂದು. ಬಾ ಎಂಚ ಬಲ್ತೊಂದು ಬರ್ಪುಂಡು.
ಕೊಂಚ ಶಾಕಿಂಗ್ ವಿಷಯದಾದ ಪಂಡ ಎನ್ನ ಈತೇ ಎಲ್ಯ ಲಿಂಬೆದ ಇಟ್ಟು ಪೂ ಉರ್ತುಂಡು. ಎಲ್ಲಿ ದೈ ತೋಡು ದಾದಾಪುಂಡು ಉಂದು ಜೋಳಗ್ ನಿಂಚ ಅಂದು ಆತುಂಡು ತೋಡು. ಉಂದು ಪಂಡ ದಾದ ಗೊತ್ತುಜ್ಜಿ. ಉಂದೈತ ಪೂ ಅದಿಪ್ಪೊಡು ಜಸ್ಟ್ ಉಂದು ಮಾತ್ರ ತಿರ್ತಿರ್ದೆ ಆಪುಂಡು ಅದಿಪ್ಪೊಡು. ಮೂಲು ಇಂಚ ಒಂದುಂಡು. ಎಂಕೊಂಜಿ ರಡ್ಡ್ ರಡ್ಡೆ ಬೆಂಡೆಕಾಯಿ ತಿಕ್ಕೊಂದುಂಡು. ಐನೊಟ್ಟಿಗೆ ಫ್ರೀಜ್ ಫ್ರಿಜ್ಡ್ ದೀಪುನೆ ಕವರ್ ಮಂತ್ ದಾಲ ಆಪುಜಿ. ಬೊಕ ಒರನೆ ಕಜಿಪು ಮನ್ಪುನೆ. ಇತ್ತೆ ಒಂಜಿ ಸಾಹಸ ಮನ್ಪೆರೆ ಪಿದಾಡ್ದಂದೇನು ಇತ್ತೆ ಆಡೆಗ್ ಶಿಫ್ಟ್ ಅನ್ಪೊಡು. ಅವು ಮಸ್ತ್ ದಿನ್ನೊಂಡು. ಇತ್ತೆ ಈಡೆಗ್ ಶಿಫ್ಟ್ ಅನ್ಪುನೆ ತುಂಬೊಂದೆರಡು. ಆಯ್ತು, ರೇಟ್ ಇಂಚ ಮಾತ್ರ.
ಸೈಡ್ ಮಾರಲ್ಲ. ಇದು ಲೇಟ್ ಇಂಚ ಒಂದು ಕಲ್ಲಡ್ಡೆ ಇಚ್ಚ ಯಾನ ಇಂಚ ಒಂದು. ಅಂಚಿನ ಪೂರ ಮುಂದೆ ಐಟ ಪೋರ. ನೀರು ಚೀಲ ಹಾಕ್ಬೇಕು, ಏನು ಹಾಕಿಲ್ಲ, ಚೀಲ ಬಿಚ್ಚು. ಪಿರವುಡಿ. ಬಂಜಿರಿಕ್ತರ ಈ ಕಡಪ್ಲೆಗೆ. ನನ್ನ ಮೂಲೆ ಇಂಚ ಪತ್ತದು ದಿಕ್ಕ. ಅದೇ ಅವಳೆ ಚೂರಂಚು. ಇಂಚನೆ ದಿಕ್ಕ ನಾನು ಅಂಚ ಪತ್ತೆ ರಾಪುಜಿ. ಆ ಬರಿ ಪೋಚಿ ಚೂರು. ಯಮ್ಮ. ಒಂದು ಜೋರ ಗಡ್ಡ ಹುಡು
ಪಾಪ ಅರೆಗ್ ಬೊಡಿದ್ ಪೋತುಂಡು. ಐನ್ ದೇರ್ಪೆರೆ ಆತ್ ಬಂಗ ಆತುಂಡು ಎಂಕ್ಲೆಗ್ ರಡ್ಡ್ ಜನಕ್ಲ. ಮಸ್ತ್ ದಿನ್ನಲ ಇತ್ತುಂಡತ.
ಯಾನ್ ನರ್ಸರಿದ್ ಕೊನನ್ನಗ ಈತ್ ಎಲ್ಯ ದೈ ಇತ್ತುಂಡು ಇತ್ತೆ ಮಸ್ತ್ ಎಗ್ಗೆ ಎಗ್ಗೆ ಬತ್ತುದುಂಡು. ಲಿಂಬೆ ದುಲಿಲ ಮಸ್ತ್ ಆತುಂಡು. ಯಾನ್ ಆತ ಎನ್ನಿದಿಜ್ಜಂಡ್, ಮಸ್ತ್ ಜನ ಕೇನೊಂದಿತ್ತೆರ್ ವಾ ನರ್ಸರಿದ್ ಕೊನತ್ತುನೆ, ಅಂಚ ಸುಮಾರು ಆತುಂಡು ಐಟ್ ಮಾತ್ರ. ಬೊಕ ಸೀಡ್ಲೆಸ್ ಲೆಮನ್ಲ ಅಯೆ ನರ್ಸರಿದ ಗ್ರೋ ಬ್ಯಾಗ್ ನಡಿಯರೆ ಪಂಡುನೆ, ಅಂಚ ಐಟೆ ನಡ್ತೆ.
ಟೊಮೆಟೊ ಬೊಗ್ಗು ಆಗುದು. ಸಾಹಸ ಮಂತುದು ಇಡೀ ಮುಟ್ಟ ಇತ್ತ. ಯವ್ವ, ಕೈಕ್ ಪೂರ ಮುಳ್ಳು ಕಂತುಂಡು, ದೇರ್ ಪೆರೆ ಇದು ಜಾತ್ ದಿಣ್ಣ ಇತ್ತುಂಡು. ಅವಿತ ಮಸ್ತ್ ತೋರಲ ಆತುಂಡು ಕಡೆ ಪೂರ. ಬೊಕ ಇಟ್ಟು ಅಡಿಟ್ ಮಣ್ಣುಲ ಎಡ್ಡೆ ಉಂಡತ ಬೊಡಿಂಡು ಕೈಟ್ ಪೂರ ಗೀರ್ದ್ ಹೋತುಂಡು. ಯಾನ್ ಟೊಮೆಟೊ ತಾಳ್ನು ನಂತೆ. ಹಸ್ಬೆಂಡ್ ಕೋರಿ ಪತೊಂದು ಬತ್ತೆರ್, ರಡ್ಡದ ಕಿಲೋ ಉಂಡುಗೆ. ಯಾನ್ ಅರ್ಡ ಪಂದಿತ್ತೆ ಚಿಕನ್ ಗೀ ರೋಸ್ಟ್ ಮನ್ಪುಗ ಅಂದ್. ಅಂಚ ಸುಮಾರು ದಿನದಕ್ಕೆ ಎಂಕ್ ಆಸೆ ಇತ್ತುಂಡು ಕಿಚ್ ಮನ್ಪೊಡು ಅಂದ್. ಐನೇ ಡೆಟ್ಟು ತುಲೆ ಅರ್ನ ಅರೆಗೊಂದು ಫೇವ್ರೇಟ್ ಕಂಚಲು, ಊರ್ದ ಕಂಚಲು. ಎಂಕೈತ ಸೋ ಉಂದು ಯಾನ್ ಬೊಕ್ಕಲ ಒಂಜಿ ಚೂರು ಟೇಸ್ಟ್ ತೂಪುನೆ. ಯಾನ್ ಅಂದೆತ ರೆಸಿಪಿ ಪಾಡ್ದೆ, ತೂವನ್ನಕ್ಲು ತೂಲೆ, ಶೋಕ್ ಆಪುಂಡು ಮಾತ್ರ. ಉಂದು ಊರ್ದ ಕಂಚಲು. ಚಿಕನ್ ಗೀ ರೋಸ್ಟ್ದ ರೆಸಿಪಿ ಪಾಡುವೆ ಯಾನ್. ತುಪ್ಪಳ ಕೊನತ್ತೆರ್ ಅಂತೆ ನನ ಇತ್ತೆಂಕ್ ಮೀನ್ದ ಕಜಿಪುಂಡು ಮಧ್ಯಾಹ್ನಗ್, ಉಂದು ನನ ನೈಟ್ ಮನ್ಪುಗ ಅಂದು. ಮಧ್ಯಾಹ್ನ ಕಜಿಪು ಮಂತುಜಿ, ಕೋಡೆದನೆ ಮೀನ್ದ ಕಜಿಪುಂಡು. ಇತ್ತೆ ಇತ್ತೆ ವನಸ್ ಮನ್ಪುನೆ, ನನ ನೈಟ್ ಕೋರಿದ ಕಜಿಪು.
ತೂಲೆ ಗುಲಾಬಿ ಎಂಚ ಆತುಂಡು, ರೆಡ್ ಕಲರ್. ರಡ್ಡ್ ಗುಲಾಬಿ ಅರಳ್ದುಂಡು, ನನ ರಡ್ಡ್ ಮೊಗ್ಗುಂಡು. ಬೊಕ್ಕ ಮೂಲೊಂಜಿ ಮೊಗ್ಗುಂಡು. ಒಟ್ರಾಸಿ ಒಂಜಿ ಐನ್ ಗುಲಾಬಿ ಆಪುಂಡು. ಉಂದು ಪೊಸ ಚಿಗುರು, ಮುರಣಿ ಕಾತುನಡ್ ದುಕ್ಕ ಚಿಗುರ್ನವು. ಉಂದು ನನಲ ಮಲ್ಲೆ ಆವು, ತೂವೊಡು ಏತ್ ಮಲ್ಲೆ ಆಪುಂಡು ಅಂದ್. ಅಂಗಡಿಗ್ ಬತ್ತನೆ ಕೋರಿ ರೊಟ್ಟಿಗ್ಲ ಬತ್ತನೆ, ಕೋರಿ ರೊಟ್ಟಿಗಂದು. ಬೊಕ ತೂನಗ ಈ ಕೇಕ್ ಇತ್ತುಂಡು, ಉಂದು ಎಂಕ್ ಇಷ್ಟ ಅಂಚಂದೆ ಒಂಜಿ ದೆತೊಂಡೆ. ಉಂದು ತಿನಿಯರೆ ಸೂಪರ್ ಆಪುಂಡು, ಅಂಚ ರಡ್ಡೆನ್ ದೆತೊಂದು ಬತ್ತೆ.
ಕೋರಿ ರೊಟ್ಟಿ ಚಾಗಿನಿ ಯಾನ್ ಚಾಗದಾಲ ಮತ್ತಜಿ ಕೋ ಕೋರ್ದ ಗಂಜಿ ಪುಂಡತ ಅಂದ್ ಅವೇ ರೊಟ್ಟಿ ಕೊಂದರೆ ಬೈದೆ. ಕೋರಿ ರೊಟ್ಟಿ ಪಂಡ ಸೂಪರ್ ಕಾಂಬಿನೇಷನ್ ಅತ್ತ, ಮಸ್ತ್ ಜನಕ್ಕೆ ಇಷ್ಟ ಇಪ್ಪು, ಎಂಕ್ಲ ಮಸ್ತ್ ಇಷ್ಟ. ಎಂಕ್ಲ ಇದು ವಿಟ್ಲಾಗ ಬಿದ್ದಾರ್ದ ಬರ್ಸ ಪನಿತೊಂದುಂಡು ಪೂರ ಕಟ್ಟೂರ ಪತೊಂದು ಅಂದು ಸಾರಿ ಸ್ಟಿಚ್ ಬ್ಲೌಸ್ ಸ್ಟಿಚಿಂಗ್ ಬಿದ್ದಾರ್ದನೆ. ಅಂಚ ವಿಟ್ಲಾಗ ಪೋವೊಂದುಲ್ಲೆ ಬೊಕ್ಕ ಒಂಜಿ ಮದಿಮೆದಪಗ ವಿಟ್ಲಡ್ ದೆತ್ತೊನೆರೆ ಸುಲಭ ಆಪುಂಡು. ವೇಷ ಮಾರ್ನೆಮಿ ವೇಷದ ಲೆಕ್ಕ. ವಿಟ್ಲಾಗ್ ರೀಚ್ ಆಯೆ. ಇತ್ತೆ ಫಸ್ಟ್ ಟೈಲರ್ ನಡೆಗ್ ಪೋಡು. Bus stand bus stand
ಮೂಲತ್ತ
ಮೂಲತ್ತು. Step ಬರ್ತೊಂದು ಪೋವೊಂದುಲ್ಲೆ. ಬಸ್ ಸ್ಟ್ಯಾಂಡ್ ಅವಳು ಉಂತುದೆರ್ ಹಸ್ಬೆಂಡ್. ಇಜ್ಜೆರಾ? ಸಾರಿ ಇಜ್ಜಿ ಪಾಪ. ಹಾಂ ಉಂಡು. ಇರೆ ನಿಮಗೆ ಡ್ರೈ ಡ್ರೈ ಫ್ರೂಟ್ ಸಲಾಡ್. ಹಾಂ ಇರೆಗ್ ಫ್ರೂಟ್ ಸಲಾಡ್ ಅವು ಫ್ರೂಟ್ಸ್ ಡ್ರೈ ಫ್ರೂಟ್ ಸಲಾಡ್ ಡ್ರೈ. ಲಾ ಐಸ್ ಕ್ರೀಮ್ ತಿನಿಯರತ್ತದ ಒಂಜೊಂಜಿ ವೆರೈಟಿ ವೆರೈಟಿ ತಿನ್ನೋಡು. ಏಪಲ ಫ್ರೈಡ್ ರೈಸೇ ತಿನ್ಪುನ ಇತ್ತು, ಇನ್ನೊಂಜಿ ವೆರೈಟಿ ಚೇಂಜ್ ಅನ್ಪುಗ ಅಂದ್. ಬರ್ಸ ಬರ್ಸ ಪಂಡ ಜೋರಿಜ್ಜಿ, ಪನಿ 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 ಬರ್ಸ ಅಂಚ ರೈನ್ ಕೋಟುಡೆ ಬತ್ತನೆ.
ಉಂದೆನ್ ತೂನಗ ಎನ್ನ ಫ್ರೆಂಡ್ ಚೇತನ ನೆನಪಾಂಡ್, Yanla ಜಾಸ್ತಿ ಬತ್ತ್ ತಿನೊಂದಿತ್ತ.
ಸಲಾಡ್, ಡ್ರೈ ಫ್ರೂಟ್ ಸಲಾಡ್ ಬನ್ನೆ. ಎನ್ನ ಫಾ ಫೇವ್ರೇಟ್ ಡ್ರೈ ಫ್ರೂಟ್ ಸಲಾಡ್. ಬರ್ಸಡ್ ಐಸ್ ಕ್ರೀಮ್ ತಿನ್ಪುನ ಮಜಾನೇ ಬೇತೆ. ಆಂಡ ದೋಸೆ ಉಂಡು. ಸೂಪರ್ ಅಪ್ಪ ಬರ್ಸದ ಟೈಮ್ ಐಸ್ ಕ್ರೀಮ್ ತಿಂದಡ ಶೋಕ್ ಆಪುಂಡು. ಬತ್ತದ ರೀಚ್ ಬರ್ಸ ಚೂರು ಚೂರು ಪನಿತೋಂದಿತ್ತುಂಡು. ಪನಿ ಪನಿ ಬರ್ಸ, ಜೋರು ಇಜ್ಜಂಡು, ಬೊಲ್ಪು ಜೋರು ಇತ್ತುಂಡು ಬರ್ಸ. ಅಂಚ ಟೈಲರ್ ನಡೆ ಪೋದು, ಅಲ್ತಿಡ್ದವರ ಡ್ರೆಸ್ ಅಂಗಡಿ ಪೋದು ಆಯ್ತೊಲ್ಲ ಇಬ್ರು ವೀಡಿಯೋ ಮಂತುಜಿ ಡ್ರೆಸ್ ಅಂಗಡಿ ಪೂರ. ಬೊಕ್ಕ ಐಸ್ ಕ್ರೀಮ್ ತಿಂದುದು ಅಲ್ತಿರ್ದು ಇನಿ ಬೇತೆ ದಾಲ ತಿಂದುಜಿ, ಐಸ್ ಕ್ರೀಮ್ ತಿಂದಿನಿ. ಒಂಚೂರು ಚೇಂಜಸ್ ಇಪ್ಪಡುಂದು. ಏಪಲ ಫ್ರೈಡ್ ರೈಸ್ ಹೆಲ್ತ್ಗೆ ಎಡ್ಡೆ ಇತ್ತು. ಅಂಚ ಇನಿ ಒಂಜಿ ಬರ್ಸಗ ಐಸ್ ಕ್ರೀಮ್ ತಿನ್ಕಂದಂಡು ಅಂಚ ಅಂಚ ಪೋಯಿನೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೀಡಿಗೆ ಮುಗಿತೊಂದುಲ್ಲೆ. ನನ್ನ ನೆಕ್ಸ್ಟ್ ವ್ಲಾಗ್ದಟ್ಟಿಗೆ ತಿಕ್ಕುಗ.